ಹಲೋ ಮಕ್ಕಳೇ, ನಮಸ್ತೆ. ನಾನು ನಿಮ್ಮ ಕಾವ್ಯ ಮೇಡಮ್. ಪಾಠದ ಹೆಸರು ಗುಣಿತಾಕ್ಷರಗಳು. ತರಗತಿ 1, ವಿಷಯ ಕನ್ನಡ, ಪಾಠ 10, ಭಾಗ 9. ಮಕ್ಕಳೇ, ಪಾಠದ ಹೆಸರೇನು? ಗುಣಿತಾಕ್ಷರಗಳು. ಮಕ್ಕಳೇ, ಈ ಚಿತ್ರ ಕಾಣಿಸ್ತಿದೆಯಾ ನಿಮಗೆ? ಅಲ್ವಾ? ಇದು ಯಾವುದರ ಚಿತ್ರ ಗೊತ್ತಾ? ಇಲ್ಲೆಲ್ಲ ನೀರಿದೆ ನೋಡಿ, ಇದು ಯಾವುದರ ಚಿತ್ರ? ಇದನ್ನು ಏನಂತ ಕರಿತೀವಿ? ಕೆರೆ. Very good. ಏನಂತ ಕರಿತೀವಿ ಇದನ್ನು? ಕೆರೆ. ಇದು ಯಾವುದರ ಚಿತ್ರ? ಕೆರೆ, ಕೆರೆಯ ಚಿತ್ರ ಅಲ್ವಾ? ಕೆಳಗಡೆ ಬರೆದಿದ್ದೀನಿ ನೋಡಿ ಅಕ್ಷರಗಳು, ಅದರ ಕಡೆ ಗಮನ ಕೊಡಿ. ಕೆರೆ ಆಯಿತಾ? ಇದೇನು? ಇದು ಯಾವುದರ ಚಿತ್ರ? ಮೇಕೆ. ಹೇಳಿ, ಏನಂತಾರೆ ಇದನ್ನು? ಮೇಕೆ. ನೋಡಿ, ಇಲ್ಲಿ ಬರೆದಿದ್ದೀನಿ ಕೆಳಗಡೆ, ಮೇಕೆ. ಆಯಿತಾ? ಇವ್ರು ಯಾರು? ಇವರನ್ನು ನಾವೇನಂತ ಕರಿತೀವಿ ಗೊತ್ತಿದೆಯಾ ಮಕ್ಕಳೇ? ಗೊತ್ತಿಲ್ವಾ? ನಾನು ಹೇಳ, ಇವರನ್ನು ಸೈನಿಕ ಅಂತ ಕರಿತೀವಿ. ಏನಂತ ಕರಿತೀವಿ? ಸೈನಿಕ. ಇವರು ನಮ್ಮ ದೇಶದ ರಕ್ಷಣೆ ಮಾಡ್ತಾರೆ, ಸರಿನಾ? ಇವರನ್ನು ನಾವು ಗೌರವಿಸಬೇಕು. ಏನಂತ ಕರಿತೀವಿ ಇವರನ್ನು? ಸೈನಿಕ. ಸರಿ, ಬನ್ನಿ ಹಾಗಾದರೆ ಇವತ್ತಿನ ತರಗತಿಯಲ್ಲಿ ನಾವು ಕಲಿಯೋಣ ಗುಣಿತಾಕ್ಷರಗಳು 3. ಅಂದರೆ ಇದರಲ್ಲಿ ಯಾವುದು ಬರುತ್ತೆ? ಎತ್ವ, ಏತ್ವ, ಐತ್ವ. ಎತ್ವ, ಏತ್ವ, ಐತ್ವ. ಸರಿನಾ? ನೋಡಿ ಇಲ್ಲಿ ಮೊದಲನೇದಾಗಿ ಎತ್ವ. ಎತ್ವ ಅಂದರೆ ಹೇಗಿರುತ್ತೆ ಗೊತ್ತಾ? ಹೀಗೆ ಅಕ್ಷರದ ಮೇಲೆ ಹೀಗೆ ಬಂದಿರುತ್ತೆ, ಸರಿನಾ? ಇಲ್ಲಿ ನೋಡಿ, ಕ ಅಕ್ಷರದ ಮೇಲೆ ಬಂದಿದೆ ಅಲ್ವಾ ಎತ್ವ, ಆಮೇಲೆ ರ ಅಕ್ಷರದ ಮೇಲೆ ಕೂಡ ಬಂದಿದೆ, ಸರಿನಾ? ಹಾಗಾದರೆ ಇದನ್ನು ಹೇಗೆ ಉಚ್ಚರಿಸಬೇಕು? ಎ ರೂಪದಲ್ಲಿ. ಎ ಇದು ಬಂದರೆ ಎ ಅನ್ಬೇಕು, ಸರಿನಾ? ಇಲ್ಲಿ ನೋಡಿ, ಕ ಇದ್ದದ್ದನ್ನು ಕೆ ಅನ್ಬೇಕು, ರ ಮೇಲೆ ಬಂದರೆ ರೇ ಅನ್ಬೇಕು, ಸರಿನಾ? ಕೆರೆ. ಇಲ್ಲಿ ನೋಡಿ, ಗೆ, ಳೆ, ಯ, ಗೆಳೆಯ. ನೋಡಿ, ಎತ್ವ ಬಂದಿದೆ ಇಲ್ಲಿ, ಚೆ ಅನ್ಬೇಕು. ಎ, ಚೆ, ಚೆ, ಲು, ವ, ಚೆಲುವ. ಹೆ, ಡೆ, ಹೆಡೆ. ಎ, ಡೆ, ಎಡೆ. ಬೆ, ನೆ, ಬೆಣೆ. ತೆ, ನೆ, ತೆನೆ. ದೆ, ಸೆ, ದೆಸೆ. ಪೆ, ರೇ, ಪೆರೆ.
ಮೆ ರೇ ಮೆರೆ, ಬೆ ಲೆ ಬೆಲೆ, ಹ ವೆ ಹವೆ. ಹೀಗೆ ಅಕ್ಷರದ ಮೇಲೆ ಎತ್ವ ಬಂದರೆ ಅದನ್ನು ಎ ರೂಪದಲ್ಲಿ ಉಚ್ಚಾರಣೆ ಮಾಡಬೇಕು, ಸರಿನಾ? ಉಚ್ಚರಿಸಬೇಕು. ಇವಾಗ ನೋಡಿ, ಏತ್ವ. ಏತ್ವ ಅಂದರೆ ಹೇಗಿರುತ್ತೆ ಗೊತ್ತಾ? ಎತ್ವ ಬರುತ್ತೆ, ಆಮೇಲೆ ಅದರ ಮುಂದೆ ಹೀಗೆ ದೀರ್ಘ ಬರುತ್ತೆ, ಸರಿನಾ? ನೋಡಿ ಇಲ್ಲಿ ಎತ್ವ ಇದೆ, ಆಮೇಲೆ ದೀರ್ಘ ಇದೆ. ಹೇಗೆ ಉಚ್ಚರಿಸಬೇಕು ಗೊತ್ತಾ? ಹೀಗೆ ಬರೆದ್ರೆ ಇಲ್ಲೇ ಇದೆ ನೋಡಿ, ಏ ರೂಪದಲ್ಲಿ ಉಚ್ಚರಿಸಬೇಕು. ಕೆ, ಗೆ, ಚೇ, ಟೇ, ಹೀಗೆ, ಸರಿನಾ? ಓದೋಣವಾ? ಕೇರೆ, ಕೇ ರೇ ಕೇರೆ, ಗೇ ರು ಗೇರು, ಚೇಳು ಚೇಳು, ಜೇ ಡ ಜೇಡ, ಟೇಪು ಟೇಪು, ಡೇ ರೇ ಡೇರೆ. ನೋಡಿ ಈ ಕಡೆ ನೋಡ್ತಾ ಇದ್ದೀರಾ? ಹೇಳಿ ನನ್ನ ಜೊತೆ. ತೇರು ತೇರು, ದೇವಿ ದೇವಿ, ನೇರಳೆ ನೇರಳೆ, ಪೇಟೆ ಪೇಟೆ, ಬೇಟೆ ಬೇಟೆ, ಮೇಕೆ ಮೇಕೆ. ಸರಿನಾ? ಇವಾಗ ನೋಡೋಣ ಐತ್ವ. ಐತ್ವ ಅಂದರೆ ಹೇಗಿರುತ್ತೆ ಗೊತ್ತಾ? ಎತ್ವ ಬಂದು ಅದರ ಅಕ್ಷರದ ಕೆಳಗೆ ಹೀಗಿರುತ್ತೆ. ಐತ್ವ ಅಂದರೆ ಅದನ್ನು ಐ ರೂಪದಲ್ಲಿ ಉಚ್ಚರಿಸಬೇಕು. ಕೈ, ಗೈ, ಚೈ, ಜೈ, ಹೀಗೆ ಐ ರೂಪದಲ್ಲಿ ಉಚ್ಚರಿಸಬೇಕು ಇದು ಬಂದರೆ, ಸರಿನಾ? ಓದಿ. ಕೈ, ಗೈ, ರು ಗೈರು. ನೋಡಿ ಇಲ್ಲಿ ಐತ್ವ ಬಂದಿದೆ. ಚೈ ನು ಚೈನು, ಜೈ ಲು ಜೈಲು, ಟೈರು, ಡೈರಿ, ತೈಲ, ದೈವ, ಮೈ. ಐತ್ವ ಬಂದಿದೆ ಅಲ್ವಾ ಇದಕ್ಕೆ? ಮೈ. ಪೈ ರು ಪೈರು, ಬೈ ಗು ಬೈಗು, ನೈ ದಿ ಲೆ ನೈದಿಲೆ. ನೆನ್ಪಿಟ್ಕೊಳ್ತೀರಾ ಮಕ್ಕಳೇ? ವೆರಿ ಗುಡ್, ವೆರಿ ಗುಡ್ ಮಕ್ಕಳೇ. ಮನೆಯಲ್ಲಿ ಆಡ್ತಾ ಇರಿ, ಅದರ ಜೊತೆಗೆ ಓದ್ತಾ ಇರಿ, ಸರಿನಾ?
ನೋಡಿ, ಇವತ್ತೇನು ಕಲ್ತ್ವಿ ನಾವು? ಎತ್ವ. ಎತ್ವ ಅಂದರೆ ಕೆ, ಗೆ, ಚೆ, ಜೆ, ಟೆ, ಡೆ, ರೇ. ಇದೇ ಥರ ಪುಸ್ತಕದಲ್ಲಿ ಬರೆದು ಓದ್ತಾ ಇರಿ. ಎಲ್ಲ ಅಕ್ಷರಗಳ ಮೇಲೆ ಎತ್ವ ಬಂದರೆ ಅದನ್ನು ಎ ರೂಪದಲ್ಲಿ ಉಚ್ಚರಿಸಬೇಕು. ಹೀಗೆ ಕೆ, ಗೆ, ಚೆ, ಜೆ, ಟೆ, ಡೆ, ರೇ ಅಂತ. ಸರಿನಾ? ಅದೇ ಥರ ಏತ್ವ ಬಂದರೆ ಕೆ, ಗೆ, ಚೆ, ಜೆ, ಟೆ, ಡೇ, ರೇ ಹೀಗೆ ಓದಬೇಕು. ಆಮೇಲೆ ಐತ್ವ. ಐತ್ವ ಬಂದರೆ ಹೇಗೆ ಓದಬೇಕು? ಕೈ, ಐ ರೂಪದಲ್ಲಿ ಓದಬೇಕು. ಕೈ, ಗೈ, ಚೈ, ಜೈ, ಟೈ, ಡೈ, ರೈ. ಸರಿನಾ ಮಕ್ಕಳೇ? ಇದೇ ಥರ ಪುಸ್ತಕದಲ್ಲಿ ಬರೆದು ಪದೇ ಪದೇ ಓದ್ತಾನೇ ಇರಬೇಕು. ಸರಿನಾ? ವೆರಿ ಗುಡ್ ಮಕ್ಕಳೇ. ಇವಾಗ ಕೆಲವು ಪ್ರಶ್ನೆಗಳು. ಕೆಳಗಿನ ಪದಗಳನ್ನು ಗುರುತಿಸಿ ಓದಿ. ಇವಾಗ ನೋಡಿ, ಇಲ್ಲಿ ಎತ್ವ, ಏತ್ವ ಎಲ್ಲ ಇದೆ. ಇದರಲ್ಲಿ ಎಲ್ಲ ಪದಗಳನ್ನು ಗುರುತಿಸಿ ಓದಬೇಕು. ಸರಿನಾ ಮಕ್ಕಳೇ? ಓದ್ತೀರಾ? ವೆರಿ ಗುಡ್ ಮಕ್ಕಳೇ. Thank you. Bye.